ಏನ?
ಗಣೇಶನ್ ಯಾಕೆ ಕೂರಿಸ್ತಾರೆ?
ಅಲ್ಲಿ ಕೇಳೋ.
ಲೇ, ಏ ಹೇಳ ಇಲ್ಲಿ ಅಲ್ಲೋಡು, ಗಣೇಶನ್ ಯಾಕೆ ಕೂರಿಸ್ತಾರೆ ಹೇಳ ನೋಡೋಣ, ಹೇಳು. ನೀನ್ ಹೇಳು. ನಾವ್ ಯಾಟಿಕಿಲ್ಲ ಅಣ್ಣ. ಗಣೇಶನ್ ಯಾಕೆ ಕೂರಿಸ್ತಾರೆ ಹೇಳುದಿಲ್ಲಿ?
ಅಣ್ಣ, ಆಮೇಲೆ ಮಾತಾಡ್ತೀನಣ್ಣ.
ಹೇಳಪ್ಪ. ಒಬ್ರಿಗೂ ಗೊತ್ತಿಲ್ರಲ್ಲ. ಗುಣ ಅವನ ಸರಿ ಗುಣ ಬೈಲಿ. ಏ ಗುಣ ಹೇಳ್ತಾನೆ. ಏಯ್ ಇರ, ಏ ಎಲ್ಲ ಇರ, ಇವಾಗ ಗುಣ ಹೇಳ್ತಾನೆ ಬೈಲಿ ಗುಣ. ಒಂದೇ ಒಂದು ಕ್ವಶನ್ ನಿನಗೆ. ಏ ನೀನ್ ಓದಿದ್ದಿ ತಾನೆ ಬೈಲಿ.
ಕ್ವಶನ್ ಕೇಳೋ, ಪ್ರಿಪೇರ್ ಐತೀನಿ, ಆಮೇಲೆ ಆನ್ಸರ್ ಮಾಡ್ತೀನಿ.
ಏ ಪ್ರಿಪೇರ್ ಆದ್ಮೇಲೆ ಹೇಳಿದ್ರೆ ಏನ್ ಪ್ರಯೋಜನ? ಇವಾಗ್ಲೇ ಕೇಳ್ತೀನಿ ಬೈಲಿ.
ಅವೆಲ್ಲ ಇಲ್ಲ, ಕೇಳ್ಬೇಡ ಅಣ್ಣ.
ಅಲ್ಲಿ ಹೇಳು ಕರೆಕ್ಟ್ ಆಗಿ.
ನೀನ್ ಮಕ್ಕಳು ಮಾಡ್ಬಿಡ್ತೀವಿ, WildRider Instagram ಎಲ್ಲ ಹಾಕ್ತೀನಿ, ಬೇಡ ಕಣಪ್ಪ.
ಏ ಏನಿಲ್ಲ,
ಹಾ, ಬಸವ ಸಿಗ್ತ, ಗಣೇಶ ಸಿಗ್ತ, ಬಸವ ಗಣೇಶ.
ಗಣೇಶನ್ ಯಾಕೆ ತೋರಿಸ್ತಾರೆ ಹೇಳು. ಆಯ್ತು, ಅದು ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅನ್ನಾಯ್ತು. ಹಾ ಹೇಳು.
ಹತ್ತು ರೂಪಾಯಿ ಅಂತ ಹೇಳಲೇ.
ಹತ್ರ ಏ,
ಜನಗಳನ್ನ ಒಟ್ಟು ಸೇರ್ಸಕ್ಕೋಸ್ಕರ ಕಣ ಮಾಡ್ಕೊಳ್ಳೋದು ಈ ತರ.
ಹಂಗಾರ್ ಗಣೇಶ ಏನು?
ಆ ಥರ ದೇವ್ರ ಹೆಸ್ರಲ್ಲಿ ಜನಗಳು ಕಾರಣಕ್ಕೋಸ್ಕರ ಮಾಡ್ಕೊಳ್ಳೋದಂಗೆ.
ಒಪ್ಪಿಸಿರೋದು ಅವನು.
ಹೌದಾ?
ಜನಗಳು ದೇವ್ರ ಜನಗಳು ಬರ್ತಾರೆ ಅಂತ.
ನೀರ್ಗೆ ಯಾಕ್ ಬಿಡ್ತಾರೆ?
ಅದೇ ಹೇಳ್ತೀನಿ.
ನೀರ್ಗೆ ಯಾಕ್ ಬಿಡ್ತಾರೆ ಹೇಳ ಹಂಗಾರೆ?
ಈಗ ಈಗ ನೀ ಯಾವ ಗುಣ ಯಾಕೆ ಗೊತ್ತಾ ನೀರು ಬಿಡೋದು?
ಹಾ, ಎಲ್ಲ ದೂರ ಆಗ್ಲಿ ಅಂತ.
ಜನ ಸಂಘಟನೆ ಆದ್ಮೇಲೆ ಎಲ್ಲ ಹೋಗ್ಬೇಕು ತಾನೆ, ಮುಗಿ.